ಪುರಸಭಾ ವ್ಯಾಪ್ತಿಯ ರಸ್ತೆ ಬದಿಯಲ್ಲಿ ವ್ಯಾಪಾರ ನಡೆಸುತ್ತಿದ್ದ ಸಣ್ಣ ವ್ಯಾಪಾರಿಗಳ ಅಂಗಡಿಗಳನ್ನು ತೆರವುಗೊಳಿಸಿರುವ ಪುರಸಭಾ ಆಡಳಿತ ಮಂಡಳಿಯ ಕ್ರಮಕ್ಕೆ ವಿರೋಧ ವ್ಯಕ್ತಪಡಿಸಿ ರಸ್ತೆ ಬದಿ ವ್ಯಾಪಾರಿಗಳು ಗುರುವಾರ ಪುರಸಭೆ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದರು. ವರ್ಷಗಳಿಂದ ಕುಟುಂಬದ ಜೀವನೋಪಾಯ ಈ ಸಣ್ಣ ವ್ಯಾಪಾರಿಗಳ ಮೇಲೆಯೇ ಅವಲಂಬಿತವಾಗಿದೆ. ಯಾವುದೇ ಪೂರ್ವ ಸೂಚನೆ ನೀಡದೆ ಅಂಗಡಿಗಳನ್ನು ತೆರವು ಮಾಡಿರುವುದು ಅನ್ಯಾಯಕರ. ಪುರಸಭೆ ತಕ್ಷಣವೇ ವ್ಯಾಪಾರಿಗಳಿಗೆ ಪರ್ಯಾಯ ಸ್ಥಳ ಒದಗಿಸಬೇಕು ಅಂತ ಆಗ್ರಹಿಸಿದರು. ಅವರು ಮುಂದುವರೆದು ನಗರದ ಅಭಿವೃದ್ಧಿ ಅಗತ್ಯವಾದರೂ ಜನರ ಬದುಕು ಹಾಳಾಗುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬಾರದು ಅಂತ ಪುರಸಭೆಯ ಮಾಜಿ ಅಧ್ಯಕ್ಷ ಸಿ ನಾಗರಾಜು ಹೇಳಿದರು.
ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ಕೇಳ್ತಾ ಇದೀವಿ ನಾವು, ನೀವು ರಸ್ತೆ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ರೆ ಆರುನೂರ ಎಪ್ಪತ್ತು ಕುಟುಂಬ, ಐದು ಸಾವಿರ ಜನ ಬೀದಿಗೆ ಬಿದ್ದವ್ರೆ. ಏನ್ ಆಟ ಆಡ್ತೀರ ನೀವು ಬಡವ್ರ ಜೊತೆ? ಕೂಡಲೇ ಮುನ್ಸಿಪಾಲ್ಟಿ ಕ್ಷಮೆ ಕೇಳಬೇಕು, ಬಂದು ಆ ಜಾಗದಲ್ಲಿ ತೆರವುಗೊಳಿಸಿರ್ತಕ್ಕಂಥ ಸಾಮಾನು ಇಡಬೇಕು. ಇಲ್ಲ ಅಂತಂದ್ರೆ ತಿಂಗಳಗಟ್ಟಲೆ ಆಮರಣಾಂತರ ಉಪವಾಸ, ಪುರಸಭೆ ನಡೆಯಕ್ಕೆ ಬಿಡಲ್ಲ. ತಮಾಷೆ ಆಡ್ತಾರೆ ಅವರು. ಕಾನೂನು ಕಾನೂನು ಅರಿವಿದೆ ಏನ್ರಿ ಅವ್ರಿಗೆ? ಏನ್ರಿ ಆರ್ಡರ್ ಮಾಡೋರ್ರಿ? ಏನಿದೆ ಆರ್ಡರ್ಸ್ ಏನಿದೆ? ಈ ಆರ್ಡರ್ ಮಾಡೋರ್ ತಲೆ ಸಾಮಾನು ಇಲ್ಲೇನ್ರಿ? ಈ ಆರ್ಡರ್ ಇಟ್ಕೊಂಡ್ಬಂದು ಸಾರ್ವಜನಿಕ ತೊಂದರೆ ಕೊಡೋಂಥದ್ದೇನ್ರಿ? ಹಾ, ಇದು ದುರಂತ ಚನ್ನರಾಯಪಟ್ಟಣದ್ದು. ಅರಸೀಕೆರೆ ತೆರವುಗೊಳಿಸಿಲ್ಲ, ಹಾಸನದಲ್ಲಿ ತೆರವುಗೊಳಿಸಿಲ್ಲ, ನರಸೀಪುರದಲ್ಲಿ ತೆರವುಗೊಳಿಸಿಲ್ಲ, ಚನ್ನರಾಯಪಟ್ಟಣದಲ್ಲಿ ಯಾಕೆ ತೆರವುಗೊಳಿಸ್ಬೇಕು? ಹಾಸನದಲ್ಲಿ ಸಣ್ಣ ಸಣ್ಣ ರಸ್ತೆಗಳಲ್ಲಿ ವ್ಯಾಪಾರ ಮಾಡ್ತಾರೆ, ಅದನ್ನು ತೆರವುಗೊಳಿಸೋಕ್ಕಾಗಿಲ್ಲ ಅವ್ರ ಕೈಲಿ. ಚನ್ನರಾಯಪಟ್ಟಣ ಯಾವುದೋ ರಾಜಕೀಯದ ಒತ್ತಡದ ಮೇರೆಗೆ ಆ ರಾಜಕಾರಣಿಗಳ ಮನೆ ಬಾಗಿಲಿಗೆ ಹೋಗಿ ನಾಯಿ ಕಾಲ ಕಾಯಿಲೆ ಅನ್ನೋ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಬೀದಿ ಬದಿ ವ್ಯಾಪಾರಿಗಳನ್ನ ಬೈಫರ್ಕೇಟ್ ಮಾಡೋಂಥದ್ದು ದೊಡ್ಡ ದುರಂತ ಇದೆ ನಮ್ಮ ಚನ್ನರಾಯಪಟ್ಟಣದ್ದು. ಇದು ಕೂಡಲೇ ವಾಪಸ್ ತಗೋಬೇಕು ಮುಖ್ಯಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಸ್ಪಾಟಿಗೆ ಬರಬೇಕು. ಇದು ಹೋರಾಟ ತುಂಬ ಅತಿರೇಕಕ್ಕೆ ಹೋಗುತ್ತೆ. ರೈತರು ಬರ್ತಾರೆ, ಮುಂದಿನ ದಲಿತ ಸಂಘಟನೆಗಳು ಎಂಟ್ರಿ ಆಯ್ತೀವಿ, ಮತ್ತೆ ರೈತ ಸಂಘಟನೆಗಳು ಎಂಟ್ರಿ ಆಯ್ತಾರೆ. ನಾವು ಮುನ್ಸಿಪಾಲ್ಟಿಲಿ ಸುಗಮವಾಗಿ ಕೆಲಸ ಮಾಡಬೇಕು ಅಂದರೆ ಕಾನೂನುಬದ್ಧವಾಗಿ ಕೆಲಸ ಮಾಡಿ ನೀವು. ಈ ಆರ್ಡ್ರಲ್ಲಿ ಎಲ್ಲೂ ಬೀದಿ ಬದಿ ವ್ಯಾಪಾರಿ ತೆರವುಗೊಳಿಸಂತ ಇಲ್ಲ, ತಪ್ಪು ಮಾಡೋರೆ ನಷ್ಟ ಕಟ್ಕೊಡ್ಬೇಕೀಗ. ಅಂದ್ರೆ ಸ್ಥಳೀಯ ನಗರ ಸಂಸ್ಥೆಗಳ ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ ಹಾಸನ ಪೌರಾಯುಕ್ತರು, ನಗರಸಭೆ ಅರಸೀಕೆರೆ, ಪುರಸಭೆ ಚನ್ನರಾಯಪಟ್ಟಣ ಮುಖ್ಯಾಧಿಕಾರಿ, ಸಕಲೇಶಪುರ ಮುಖ್ಯಾಧಿಕಾರಿ, ಆಲೂರು ಬೇಲೂರು ಮುಖ್ಯಾಧಿಕಾರಿಗಳು. ಮಾನ್ಯರ ವಿಷಯ: ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಮತ್ತು ಫುಟ್ಪಾತ್ಗಳನ್ನು ಅನಧಿಕೃತವಾಗಿ ಒತ್ತುವರಿ ಮಾಡಿರುವುದನ್ನು ಅನಧಿಕೃತವಾಗಿ ಒತ್ತುವರಿ ಮಾಡಿರುವುದನ್ನು ತೆರವು ತೆರವುಗೊಳಿಸಿ ಅನುಪಾಲನಾ ವರದಿ ಸಲ್ಲಿಸುವ ಬಗ್ಗೆ ಅಂತ ಹೇಳಾರೆ. ಮಾನ್ಯ ಜಿಲ್ಲಾಧಿಕಾರಿ ಹಾಸನ ಇವರ ಆದೇಶ ಸಂಖ್ಯೆ ಅಧ್ಯಕ್ಷತೆಯಲ್ಲಿ ನಡೆದ ಹದಿನೈದು ಒಂಬತ್ತು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರಂದು ಸಭೆಯಲ್ಲಿ ನಿರ್ದೇಶನದಂತೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ರಸ್ತೆ ಮತ್ತು ಫುಟ್ಪಾತ್ಗಳನ್ನು ಅನಧಿಕೃತವಾಗಿ ಒತ್ತಿರುವ ಒತ್ತುವರಿ ಮಾಡಿರುವುದರಿಂದ ಸಾರ್ವಜನಿಕರು ಹಾಗೂ ವಾಹನಗಳಿಗೆ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗಿ ರಸ್ತೆ ಅಪಘಾತಗಳು ಆಗುತ್ತು ಆಗುತ್ತಿರುವ ಜೊತೆಗೆ ಸಾರ್ವಜನಿಕರ ಪ್ರಾಣಹಾನಿ ಆಗುತ್ತಿದೆ. ಈ ತೆರವುಗೊಳಿಸಬೇಕಾಗಿರೋದು ಯಾವುದು? ಇವರು ಸೆಲ್ಲರ್ಗಳು ಬಾಡಿಗೆ ಕೊಡಲ್ಲ, ಲೈಸೆನ್ಸ್ ಕೊಡಲ್ಲ, ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು. ಸೆಲ್ಲರ್ ಇರೋದು ಬಿಲ್ಡಿಂಗ್ ತಗಡೆ ಸೆಲ್ಲರ್ ಪಾರ್ಕಿಂಗಿಗೆ. ರಸ್ತೆ ಸು ಸುಗಮವಾಗಿ ರಸ್ತೆ ಸಂಚಾರ ಆಗ್ಬೇಕಾದ್ರೆ ನೀವು ಸೆಲ್ಲರ್ಗಳು ತೆರವುಗೊಳಿಸಿ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಪಾರ್ಕಿಂಗ್ ಅವಕಾಶ ಮಾಡಿಕೊಡಿ. ಇಲ್ಲಿ ರಸ್ತೆ ಬದಿ ವ್ಯಾಪಾರಿಗಳ ತೆರವುಗೊಳಿಸಿ ಅಂತೆಲ್ಲ ಕಾನೂನು ಇದೆಯಾ? ಅವ್ನು ಯಾರ್ರೀ ತಲೆ ಸಾಮಾನ್ಯ ಮುಖ್ಯಾಧಿಕಾರಿಗೆ? ನೀವು ಓದಕ್ಕೆ ಆರ್ಡ್ರ್ ಓದಕ್ಕೆ ಗೊತ್ತೇನ್ರಿ? ಮೇಲಧಿಕಾರಿಗಳು ಬರಲಿ, ಅಲ್ಲಿ ಗಂಟೆ ಮೇಲೆ ಕೇಳಲ್ಲ. ಜಿಂದಾಬಾದ್, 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 ಜಿಂದಾಬಾದ್! ರಸ್ತೆ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ, ರಸ್ತೆ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ, ರಸ್ತೆ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ!
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ಗಂಟ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್! ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ, ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ.
ಈ ಪ್ರತಿಭಟನೆಯಲ್ಲಿ ಪುರಸಭೆಯ ಮಾಜಿ ಅಧ್ಯಕ್ಷ ಸಿ ನಾಗರಾಜು, ಮಾಜಿ ಪುರಸಭಾ ಸದಸ್ಯ ದಂಡೋರ ಮಂಜುನಾಥ್, ರಸ್ತೆ ಬದಿ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳಾದ ಜಾವೀದ್, ನಾಗಾ, ಕೃಷ್ಣ ಸೇರಿದಂತೆ ಅನೇಕ ವ್ಯಾಪಾರಿಗಳು ಹಾಗೂ ಸ್ಥಳೀಯರು ಹಾಜರಿದ್ದರು.